ನಮಸ್ಕಾರ ವಿದ್ಯಾರ್ಥಿಗಳೇ, ಪ್ರಥಮ ಪಿ ಯು ಸಿ ಆರನೆಯ ಒಂದು ಪದ್ಯ ಶಿಶು ಮಕ್ಕಳಿಗೊಲಿದ ಮಾದೇವ ಅನ್ನುವಂಥದ್ದು. ಈ ಒಂದು ಪದ್ಯವು ಜಾನಪದ ಗೀತೆಯಾಗಿರುವಂತಹ ಪದ್ಯದ ಸಾರಾಂಶವನ್ನು ನೋಡೋಣ. ಮಲೆಯ ಮಾದೇಶ್ವರನು ಶಿವನ ಇನ್ನೊಂದು ರೂಪ. ಅದಕ್ಕೆ ಶಿವಲಿಂಗವೂ ಮತ್ತು ಮಾದೇಶ್ವರರು ಇಬ್ಬರೂ ಬೇರೆ ಬೇರೆ ಅಲ್ಲ, ಎರಡೂ ಕೂಡ ಒಂದೇ ಅನ್ನುವಂತಹದ್ದು, ಒಂದೇ ರೂಪ. ಹಾಗೆ ಆ ಒಂದು ಲಿಂಗದ ಮಹಿಮೆಯನ್ನು ನಮ್ಮೆಲ್ಲರಿಗೂ ಗೊತ್ತೇ ಇದೆ. ಶಿವನಂತ ಅಂದರೆ ಲಿಂಗವನ್ನು ಪೂಜಿಸುವಂಥದ್ದು ಅಂತ. ಆ ಲಿಂಗದ ಮಹಿಮೆಯೂ ಕೂಡ ಅತ್ಯಂತ ಘನವಂಥದ್ದು. ಅದರ ಶಕ್ತಿಯನ್ನು ಅರಿತಂತಹವರು ಬಹಳಷ್ಟು ಕಡಿಮೆ ಅಂತ ಇಲ್ಲಿ ಹೇಳಲಾಗುತ್ತೆ. ಹಾಗೆ ಲಿಂಗದ ಮಹಿಮೆಯನ್ನು ತಿಳಿದಂತಹವರು ಕಡಿಮೆ ಅಂತ ಹೇಳುವಂಥದ್ರ ಮೂಲಕ ಈ ಒಂದು ಪದ್ಯದ ಸಾಲುಗಳು ಪ್ರಾರಂಭವಾಗ್ತವೆ. ಮಲೆ ಮಹದೇಶ್ವರ ಬೆಟ್ಟ ಇರುವಂತಹದ್ದು ಮೂಡಣ ದಿಕ್ಕಿನಲ್ಲಿ, ಮೂಡಣ ಅಂದರೆ ಪೂರ್ವ ದಿಕ್ಕಿನಲ್ಲಿ. ಅಲ್ಲಿರುವಂತಹ ಬೆಟ್ಟದಲ್ಲಿ ಮಹದೇಶ್ವರರು ಯೋಗ ನಿದ್ರೆಯಲ್ಲಿ ಹೊರಗಿರುವರು. ಹೊರಗಿರುವರು ಅಂದರೆ ಮಲಕ್ಕೊಂಡಿದ್ದಾರೆ. ಅವರು ಏನಂತ ಯೋಚನೆ ಮಾಡ್ತಾ ಇದ್ದಾರೆ ಮಲಗಿರಿ ಅಂತ ಅಂದರೆ, ಕಣ್ಣನ್ನೇ ಕಿತ್ತು ದಾನವಾಗಿ ನೀಡಿದಂತಹ ಬೇಡರ ಕಣ್ಣಪ್ಪನನ್ನು ನಾನು ಮಗನಾಗೆ ಪಡೆದಿದ್ದೇನೆ. ಅಲ್ಲದೆ ಸತ್ಯವಂತೆಯಾದಂತಹ ಸಂಕಮ್ಮನ ಮಕ್ಕಳಾದಂತಹ ಕಾರಯ್ಯ ಬಿಲ್ಲಯ್ಯರನ್ನು ಕೂಡ ಮಕ್ಕಳಾಗಿ ನಾನು ಪಡೆದಿದ್ದೇನೆ. ಈ ಮೂರೂ ಮಕ್ಕಳು ಎಂತಹ ಕಷ್ಟ ಬಂದರೂ ಕೂಡ, ಅಂದರೆ ಎಂತಹ ಪರಿಸ್ಥಿತಿ ಬಂದರೂ ಕೂಡ ನನ್ನನ್ನು ಬಿಟ್ಟು ಹೋಗ್ತಾರೋ ಇಲ್ವೋ ಅನ್ನುವಂಥದ್ದನ್ನು ಪರೀಕ್ಷಿಸಬೇಕು ಅಂತ ಅವನು ಯೋಚನೆ ಮಾಡ್ತಾನೆ. ಯಾರು? ಮಾದೇಶ್ವರ. ಅವನಿಗೆ ಗೊತ್ತಿರುತ್ತೆ ಬಿಟ್ಟು ಹೋಗೋದಿಲ್ಲ ಅಂತ, ಆದರೂ ಕೂಡ ಒಮ್ಮೆ ಅವರನ್ನು ಪರೀಕ್ಷಿಸಬೇಕು ಅಂತ ಯೋಚನೆ ಮಾಡುವಂತಹದ್ದು ನೋಡಬಹುದಾಗಿದೆ. ಮುಂದೆ ತನ್ನ ಮಕ್ಕಳು ಎಂತಹ ಸಂದರ್ಭದಲ್ಲಿ ಯಾರು ಬಿಲ್ಲಯ್ಯ, ಕಾರಯ್ಯ ಮತ್ತು ಬೇಡರ ಕಣ್ಣಯ್ಯ, ಈ ಮೂರು ಮಕ್ಕಳು ಎಂಥ ಸಂದರ್ಭದಲ್ಲೂ ಕೂಡ ತನ್ನನ್ನು ಬಿಟ್ಟು ಹೋಗಬಾರ್ದು ಅನ್ನುವಂಥದ್ದನ್ನು, ಬಿಟ್ಟು ಹೋಗ್ತಾರೋ ಇಲ್ವೋ ಅನ್ನುವಂಥದ್ದನ್ನು ಪರೀಕ್ಷಿಸುವ ಸಲುವಾಗಿ ಮಾದೇಶ್ವರ ಚಿಂತಿಸ್ತಾ ಏನು ಮಾಡ್ತಾನೆ ಅಂದರೆ, ಬೆಟ್ಟದ ಸಮೀಪದಲ್ಲಿ ಇರುವಂತಹ ಅರಿವಿ ಕಡ್ಡಿ ಹಳ್ಳದ ಬಳಿ ಬರ್ತಾನೆ. ಅಲ್ಲಿ ಮಾದೇಶ್ವರರಿಗೆ ಪೂಜೆಗೆಂದು ಹೂಗಳನ್ನು ಕೊಯ್ದು ತರಲು ಮೂರು ಮಕ್ಕಳನ್ನು ಹೋಗಿರ್ತಾರೆ. ಯಾರ್ಯಾರು? ಈ ಮೂವರು ಮಕ್ಕಳನ್ನು ಕಡ್ಡಿ ಹಳ್ಳದ ಬಳಿ ಮಾದೇಶ್ವರ ಪೂಜಿಸಲಿಕ್ಕೆ ಅಂತ ಹೇಳ್ಬಿಟ್ಟು ಹೂಗಳನ್ನು ತರಲಿಕ್ಕೆ, ಕೊಯ್ದು ತರೋಕ್ಕೆ ಅಂತ ಹೋಗಿರ್ತಾರೆ. ಅವರು ಹಳ್ಳದ ಬಳಿ ಇರುವಾಗಲೇ ಮಾಯದಂತಹ ಮಳೆಯನ್ನು ಕರೆದುಬಿಟ್ಟು ಮಕ್ಕಳು ಬಿಟ್ಟು ಹೋಗೋರೋ ಇಲ್ವೋ ಅನ್ನುವಂಥದ್ದನ್ನು ಪರೀಕ್ಷಿಸಬೇಕು ಅಂತ ಹೇಳ್ಬಿಟ್ಟು ಆತ ಯೋಚನೆ ಮಾಡ್ತಾನೆ. ಅಂದರೆ ಅವ್ರು ಬಿಟ್ಟು ಹೋಗ್ತಾರೋ ಇಲ್ವೋ ಅನ್ನುವಂತಹ ಸತ್ಯವನ್ನು, ಆಗ ಅವರಲ್ಲಿರುವಂತಹ ಮಾದೇಶ್ವರನ ಮೇಲೆ ಇರುವಂತಹ ಪ್ರೀತಿಯ ಸತ್ವವನ್ನು ಕೂಡ ತಿಳಿಬೇಕು ಅನ್ನುವಂಥದ್ದು ಮಾದೇಶ್ವರರ ಯೋಚನೆಯಾಗಿರುತ್ತೆ. ಹಾಗೆ ಮಾಯದಂತಹ ಮಳೆ ಸುರಿಯುವಂತೆ ಮಾಡಿ ಮಕ್ಕಳನ್ನು ಪರೀಕ್ಷಿಸಿ ನೋಡಬೇಕು ಅಂತ ಹೇಳ್ಬಿಟ್ಟು ಮೊದಲಿಗೆ ದೇವತೆಗಳ ದೇವರಾದಂತಹ ದೇವೇಂದ್ರನ ಬಳಿಗೆ ಹೋಗ್ತಾರಂತೆ. ಅಲ್ಲಿ ಹಳ್ಳಕೊಳ್ಳಗಳಿಗೆಲ್ಲ ತುಂಬಿ ತುಳುಕುವಂತಹ ಮಾಯದ ಮಳೆಯನ್ನು ಕಳಿಸು ಅಂತ ಹೇಳ್ಬಿಟ್ಟು ದೇವೇಂದ್ರನಿಗೆ ಹೇಳ್ತಾರಂತೆ. ಆಮೇಲೆ ಮಹದೇಶ್ವರರು ವಾಯುದೇವನನ್ನು, ವಾಸುದೇವ ಅಂತಂದರೆ ವಾಯುದೇವನನ್ನು ಕರೆದ್ರಂತೆ. ವಾಯುದೇವನು ಬರತ್ಲೆ ಇಡೀ ಜಗತ್ತೇ ಬುಗುರಿಯ ಹಾಗೆ ತಿರುಗುವಂತೆ ಭಯಂಕರವಾದಂತಹ ಸುಂಟರ ಗಾಳಿಯನ್ನು ಬೀಸಬೇಕು ಅಂತ ಹೇಳ್ಬಿಟ್ಟು ಮಹದೇಶ್ವರರು ತಿಳಿಸಿದ್ರಂತೆ. ನಾನು ಹೇಳಿದಂತೆ ಮಳೆಗಾಳಿಯನ್ನು ತಂದೊಡ್ಡಿರ ಉತ್ತರ ಹೇಳಿ ಅಂತ ಅವರನ್ನು ಪ್ರಶ್ನಿಸಿದ್ರಂತೆ. ಹಾಗೆ ದೇವೇಂದ್ರ ಮತ್ತು ವಾಯುದೇವರಿಬ್ಬರೂ ಕೂಡ ಇವರು ಹೇಳಿದಂತಹ ಮಾತಿಗೆ, ಅಂದರೆ ಮಹಾದೇವ ಏನು ಹೇಳಿದ್ನಲ್ಲ ಆ ಮಾತಿಗೆ ಒಪ್ಪಿತವಾಯಿತು, ಒಪ್ಪಿಗೆ ಇದೆ ಅಂತ ಹೇಳಿಬಿಟ್ಟು ಅವರು ಸಮ್ಮತಿಯನ್ನು ಕೊಡ್ತಾರೆ. ಮುಂದೆ ಮಹದೇಶ್ವರರು ದೇವೇಂದ್ರ ಮತ್ತು ವಾಯುದೇವರ ಬಳಿ ಮಳೆಗಾಳಿಯ ಬಗ್ಗೆ ಮಾತನಾಡಿದ ನಂತರ ಗುಡುಗಿನ ದೇವತೆಯಾದಂತಹ ಗುಡುಗಾಜಮ್ಮನನ್ನು ಕರೆಸ್ತಾರಂತೆ. ಮತ್ತು ಗುಡುಗಾಜಮ್ಮನಿಗೆ ಹೇಳ್ತಾರಂತೆ, ನೀನು ಜೋರಾಗಿ ಗುಡುಗಬೇಕು ಅಂತ ಹೇಳಿದ್ರಂತೆ. ಅಲ್ಲದೆ ಗುಡುಗಾಜಮ್ಮನ ಮಗನಾದಂತಹ ಬೊಮ್ಮರಾಯನನ್ನು ಕೂಡ ಸಿಡಿಲನ್ನು ಉಂಟು ಮಾಡಬೇಕು ಅಂತ ಹೇಳ್ಬಿಟ್ಟು ಸೂಚಿಸ್ತಾರಂತೆ. ಹಾಗೆ ಗುಡುಗಾಜಮ್ಮ ಮತ್ತು ಬೊಮ್ಮರಾಯ ಇಬ್ಬರೂ ಕೂಡಿ ಗುಡುಗು ಸಿಡಿಲು, ಸಿಳ್ಳ ಅಂತ ಅಂದರೆ ಸಿಡಿಲು ಅಂತ ಅರ್ಥ, ಜೋರಾಗಿ ಸಿಡಿಲನ್ನು ಉಂಟು ಮಾಡಬೇಕು ಅಂತ ಸೂಚಿಸಿದ್ರಂತೆ. ಹೀಗೆ ಗುಡುಗಾಜಮ್ಮ ಮತ್ತು ಬೊಮ್ಮರಾಯರು ಮಹದೇಶ್ವರರ ಮಾತಿಗೆ ಒಪ್ಕೊಂಡ್ಬಿಟ್ಟು ಜೋರಾಗಿ ಗುಡುಗು ಸಿಡಿಲುಗಳನ್ನು ಆಗಸದಲ್ಲಿ ಮೊಳಗಿಸಿದ್ರಂತೆ. ಹೀಗೆ ಇದ್ದಕ್ಕಿದ್ದಂತೆ ಕಪ್ಪಾದ ಕಾರ್ಗತ್ತಲು ಕವಿತಂತೆ. ಹಿಂದೆಂದೂ ಇಲ್ಲದಂತಹ ಮಾಯದಂತಹ ಮಳೆಯು ಜೋರಾಗಿ ಸುರಿಲಿಕ್ಕೆ ಪ್ರಾರಂಭವಾಯ್ತಂತೆ. ಹೀಗೆ ಸುರಿತಾ ಇರುವಂತಹ ಮಳೆಯ ಒಂದೊಂದು ಹನಿಗಳು ಕೂಡ ಒಂದೊಂದು ಚೆಂಡಿನ ಗಾತ್ರದಷ್ಟಿತ್ತಂತೆ. ಈ ಬಗೆಯ ದಪ್ಪ ದಪ್ಪ ಹನಿಗಳು ಬೆಟ್ಟದ ಸುತ್ತೆಲ್ಲ ಸುರಿಯತೊಡಗ್ತಂತೆ. ಎಲ್ಲಿ ಕಟ್ಟಿ ಹಳ್ಳದ ಬೆಟ್ಟದ ಹತ್ರ ಹೋಗಿದ್ರಲ್ಲ, ಅಲ್ಲೆಲ್ಲ ಸುರಿಲಿಕ್ಕೆ ಪ್ರಾರಂಭವಾಯ್ತಂತೆ. ಆಕಾಶದಿಂದ ಮಳೆಯ ರೂಪದಲ್ಲಿ ಆ ದೇವಗಂಗೆಯೇ ಸುರಿತಾ ಇದ್ದಾಳೇನೋ ಅನ್ನುವಂತೆ ಆಗ್ತಾ ಇತ್ತಂತೆ. ಆ ಸುರಿಯುತ್ತಿರುವಂತಹ ರಭಸಕ್ಕೆ ಆಕಾಶ ಯಾವುದು, ಭೂಮಿ ಯಾವುದು ಅಂತಲೇ ತಿಳಿತಾ ಇರಲಿಲ್ಲಂತೆ. ಹಾಗೆ ಆ ಕಾಡಿನಲ್ಲಿದ್ದಂತಹ ಅನೇಕ ಪ್ರಾಣಿ ಪಕ್ಷಿಗಳೆಲ್ಲ ನೀರಿನಲ್ಲಿ ತೇಲಿ ತೇಲಿ ಹೋದುವಂತೆ. ಆ ಪ್ರಾಣಿ ಪಕ್ಷಿಗಳು, ಚಿಕ್ಕ ಪುಟ್ಟ ಪ್ರಾಣಿಗಳು ತೇಲಿ ಹೋಗೋದಿರಲಿ, ಆ ದೊಡ್ಡ ದೊಡ್ಡ ಅಲ್ಲಿ ಇದ್ದಂತಹ ದೊಡ್ಡ ದೊಡ್ಡ ಮದ್ದಾನೆಗಳ ಹಿಂಡನ್ನೇ ಗಂಗಮ್ಮ ತಾಯಿ ತೇಲಿಸ್ಕೊಂಡು ಮುಂದೆ ಮುಂದೆ ಹರಿತಾ ಇದ್ಲಂತೆ. ಇಂತಹ ಭೀಕರವಾದಂತಹ ಮಳೆಯ ಜೊತೆಯಲ್ಲಿ ಮೊಳಗಿದಂತಹ ಗುಡುಗು ಸಿಡಿಲಿನ ರಭಸಕ್ಕೆ ನಾಲ್ಕು ಲೋಕಗಳೇ ಕೂಡ ಗುಡುಗಿ ಹೋದುವಂತೆ, ನಡುಗಿ ಹೋದುವಂತೆ.
ಹೀಗೆ ಇಂತಹ ಭೀಕರವಾದಂತಹ ಮಳೆ, ಗುಡುಗು, ಸಿಡಿಲುಗಳು ನಾಲ್ಕು ಲೋಕಗಳನ್ನು ಬುಡ ಮೇಲೆ ಮಾಡುತ್ತಿರುವಾಗ ಕಡ್ಡಿ ಹಳ್ಳದಲ್ಲಿದ್ದಂತಹ ಬೇಡರ ಕನ್ನಯ್ಯನ ತಲೆಯನ್ನು ಎತ್ತಿ ಮೇಲೆ ನೋಡ್ತಾನಂತೆ. ಅವನು ಇಂತಹ ಮಾಯದಂತಹ ಮಳೆಯನ್ನು ನಾನು ಎಂದೂ ಕಂಡಿರಲಿಲ್ಲ, ಎಂದೂ ಬಾರದ ಇಂತಹ ಮಾಯದಂತಹ ಮಳೆಯು ಇಂದು ಹೀಗೆ ಬರ್ತಿರೋದಾದರೂ ಏಕೆ? ಏನು ಮಾಡಿದರೂ ಅವನಿಗೆ ಇದಕ್ಕೆ ಕಾರಣ ಸಿಗದಾದಂತೆ ಆಯ್ತಂತೆ. ಆ ನೀರಿನ ರಭಸವನ್ನು ನೋಡಿ ಈ ಕೆಟ್ಟ ಗಂಗೆ ನಮ್ಮನ್ನು ಬಿಡದೆ ಕೊಚ್ಚಿಕೊಂಡು ಹೋಗೋಳು ಅಂತ ಅನ್ನಿಸ್ತಂತೆ. ಬೇಡರ ಕನ್ನಯ್ಯ, ಕಾರಯ್ಯ ಮತ್ತು ಬಿಲ್ಲಯ್ಯರಿಗೆ ಏನು ಮಾಡಬೇಕು ಅಂತ ತಿಳಿಲೇ ಇಲ್ಲಂತೆ. ಹಾಗೆ ಅವರು ದಿಕ್ಕೆಟ್ಟು ದುಃಖಿಸಲು ಆರಂಭಿಸ್ತಾರಂತೆ. ಅವರಿಗೆ ಮಾದೇಶ್ವರನಲ್ಲದೆ ಬೇರೆ ಯಾರೂ ಕೂಡ ದಿಕ್ಕಿರಲಿಲ್ಲಂತೆ. ಗತಿ ಇಲ್ಲದ ತಬ್ಬಲಿಗಳಾದಂತಹ ತಮಗೆ ದೇವರು ಇಂತಹ ಕಷ್ಟವನ್ನು ಕೊಡಬಹುದೇ ಅಂತ ಅವರೇ ಪ್ರಶ್ನಿಸ್ಕೊತಾರಂತೆ. ಅವರು ಆ ಮರುಗಿದರಂತೆ, ಅಯ್ಯೋ ಅಂತ ಹೇಳ್ಬಿಟ್ಟು ಅವರು ಮರುಗ್ತಾ ಇದ್ರಂತೆ. ಅವರು ನೋಡ್ತಾ ನೋಡ್ತಾ ಇದ್ದಂತೆ ಮಳೆ ನೀರಿನ ಪ್ರವಾಹವು ಮಹದೇಶ್ವರನ ಗುಡಿಯನ್ನೇ ಸಂಪೂರ್ಣವಾಗಿ ಮುಳುಗಿಸ್ಬಿಡ್ತಂತೆ. ಅವರು ಕಣ್ಣಾರೆ ನೋಡಿದ ಮೇಲೆ ಅವರಿಗೆ ಭಯ ಇನ್ನಷ್ಟು ಹೆಚ್ಚಾಯ್ತಂತೆ. ಎಲ್ಲರನ್ನ ಕಾಪಾಡುವ ತಂದೆಯಾದಂತಹ ಮಹದೇಶ್ವರನ ಗುಡಿಯೇ ನೀರಿನಲ್ಲಿ ಮುಳುಗಿ ಹೋದ್ಮೇಲೆ ಇನ್ನು ನರ ಮನುಷ್ಯರಾದ ನಾವುಗಳು ಬದುಕಲು ಸಾಧ್ಯವೇ ಎಂಬ ಚಿಂತೆ ದುಃಖಗಳು ಅವರನ್ನು ಬಾಧಿಸ್ತಾ ಇದ್ವಂತೆ. ಸತ್ಯವಂತೆ ಎನಿಸಿದಂತಹ ಬೇಡರ ಕನ್ನಯ್ಯನು ಬಾಯಿ ಬಾಯಿ ಬಡ್ಕೊಳ್ಳಿಕ್ಕೆ ಪ್ರಾರಂಭ ಮಾಡ್ತಾನಂತೆ. ಬೇಡನಾದ ನನಗೆ ಒಲಿದ ದೇವ ಮಾದೇವನೇ, ನೀನು ಬಂದು ನಿನ್ನ ಮುಖವನ್ನು ತೋರಿಸ್ದೇ ಇದ್ದರೆ ನಾನಿಂದು ನನ್ನ ಪ್ರಾಣವನ್ನು ಬಿಡುವೆನು ಅಂತ ಹೇಳ್ಬಿಟ್ಟು ಜೋರಾಗಿ ರೋಧಿಸಲಿಕ್ಕೆ, ರೋಧಿಸೋದು ಅಂದರೆ ಅಳ್ಳಿಕ್ಕೆ ಪ್ರಾರಂಭ ಮಾಡ್ತಾನಂತೆ. ಹಾಗೆ ನೀರಿನ ತೆರೆಯ ರಭಸಕ್ಕೆ ಮಹದೇಶ್ವರ ತೇಲಿ ತೇಲಿ ಬೀಳ್ತಾ ಇದ್ನಂತೆ. ಮಹದೇಶ್ವರರು ತೇಲಿ ಹೋಗ್ತಾ ಇರುವಂಥದ್ದನ್ನು ಕನ್ನಯ್ಯ, ಬಿಲ್ಲಯ್ಯ, ಕಾರಯ್ಯರು ದುಃಖಭರಿತವಾಗಿ ನೋಡ್ತಾರಂತೆ. ಅವರ ಕಣ್ಣೆದುರಿಗೇ ನೀರಿನ ಸುಳಿಯಲ್ಲಿ ಸಿಕ್ಕ ಮಾದೇವನು ಗರಗರನೆ ತಿರುಗ್ತಾ ಇದ್ನಂತೆ. ನೀರಿನಲ್ಲಿ ತೇಲಿ ಹೋಗಿ ತಿರುಗ್ತಾ ಇರುವಂತಹ ಮಹದೇಶ್ವರನನ್ನು ಕಂಡ ಬೇಡರ ಕನ್ನಯ್ಯ ಸುತ್ತಮುತ್ತ ನೋಡ್ತಾನಂತೆ. ಮಹದೇಶ್ವರನು ಕೊಚ್ಚಿಕೊಂಡು ಹೋದಂತೆ ಗಂಗೆಯೂ ನನ್ನನ್ನು ಎಳೆದೊಯ್ಯಬಹುದಂತ ಅನಿಸಿ ಅವನು ಅಲ್ಲೇ ಇದ್ದಂತಹ ಒಂದು ಬಲಿಕಲ್ಲು ಇತ್ತಂತೆ. ಆ ಬಲಿಕಲ್ಲಿಗೆ ದಿಮ್ಮನಾಗಿ ಇಟ್ಕೊಂಡಂತೆ. ಯಾಕೆಂದರೆ ನಾನು ಕೂಡ ನೀರಿನಲ್ಲಿ ತೇಲ್ಕೊಂಡು ಹೋಗ್ಬಿಡಲಿ, ಬಲಿ ಕೊಡಲಿಕ್ಕೆ ತನ್ನನ್ನು ಕೂಡ ಮಾದೇವನೇ ಹೋಗ್ತಾ ಇರ್ಬೇಕಾರೆ ನಾನು ಯಾಕಿರೋದು ಅಂತ ಹೇಳ್ಬಿಟ್ಟು ತನ್ನನ್ನು ಬಲಿ ಕೊಡ್ಕೋಬೇಕು ಅಂತ ಅವನು ಆ ಬಲ್ಲಿ ಕಲ್ಲನ್ನು, ಅಲ್ಲಿ ಬಲಿ ಕಲ್ಲನ್ನು ನೆಟ್ಟಿರ್ತಾರಲ್ಲ ಊರ ಮುಂದೆ, ಆ ಕಲ್ಲನ್ನು ಬಲವಾಗಿ ತಪ್ಕೊಂಡು ನಿಂತ್ಕೊಂಡಂತೆ. ಬೇಡರ ಕನ್ನಯ್ಯ ಬಲಿ ಕಲ್ಲನ್ನು ತಪ್ಕೊಂಡು ನಿಂತಿರ್ಬೇಕಾದ್ರೆ ಕಾರಯ್ಯ ಬಿಲ್ಲಯ್ಯರು ಕೂಡ ಕಣ್ಣಿನಲ್ಲಿ ನೀರನ್ನು ತುಂಬಿಕೊಂಡ್ರಂತೆ. ಮಹದೇಶ್ವರರು ನೀರಿನ ಸುಳಿಯಲ್ಲಿ ಗರಗರನೆ ತಿರುಗ್ತಾ ಇರಬೇಕಾದ್ರೆ ನೋ ಅದನ್ನು ನೋಡಿ ನನ್ನನ್ನು ಬಿಟ್ಟು ನೀನು ಗಂಗೆಯನ್ನು ಸೇರಿಕೊಂಡೆಯ ಮಹಾದೇವ ಅಂತ ಹೇಳ್ಬಿಟ್ಟು ಅವರಿಬ್ಬರೂ ಗೋಳಾಡಲಿಕ್ಕೆ ಪ್ರಾರಂಭ ಮಾಡ್ತಾರಂತೆ. ಗುರುವಿಗೆ ಶಿಷ್ಯರೂ ಶಿಷ್ಯರಿಗೆ ಗುರುವೂ ಇಲ್ಲವಾಯ್ತೇ ಎಂದು ಅವರು ದುಃಖಿಸ್ಲಿಕ್ಕೆ ಪ್ರಾರಂಭ ಮಾಡ್ತಾರಂತೆ. ಅನಂತರ ಅವರು ದುಃಖವನ್ನು ಬದಿಗೊತ್ತಿ, ನಮ್ಮ ಪ್ರಾಣ ಹೋದರೂ ಚಿಂತೆ ಇಲ್ಲ, ನಮ್ಮಪ್ಪ ಮಹದೇಶ್ವರನನ್ನು ಬಿಡಬಾರ್ದು, ಆತನನ್ನು ಹೇಗಾದರೂ ಮಾಡಿ ರಕ್ಷಿಸಬೇಕು, ಜಗತ್ತನ್ನೇ ಆಳುವ ಗುರುದೇವನಾದ ಮಹಾದೇವನನ್ನು ನಾವಿಂದು ಉಳಿಸೋಣ ಅಂತ ಅವರು ನಿರ್ಧಾರ ಮಾಡ್ತಾರಂತೆ. ಮಹಾದೇವನು ತಬ್ಬಲಿಗಳಾದಂತಹ ನಮ್ಮನ್ನು ಸಾಕಿ ಸಲಹಿದ್ರು. ಅವರು ನೆನಪಿಸ್ ಇವನ್ನೆಲ್ಲ ಅವರೆಲ್ಲರೂ ಯಾರು? ಬಿಲ್ಲಯ್ಯ, ಕಾರಯ್ಯ ಮತ್ತು ಬೇಡರ ಕಣ್ಣಯ್ಯ ಇವರು ನೆನಪಿಸ್ಕೊಳ್ತಾರಂತೆ. ಎತ್ತವನಂತೆ ಮಹದೇಶ್ವರ ಅವರನ್ನು ಸಲಹಿರ್ತಾನಂತೆ. ಹಾಲನ್ನು ಕುಡಿಸಿ ಬೆಣ್ಣೆಯನ್ನು ತಿನ್ನಿಸಿ ಮಹದೇಶ್ವರ ಅವರನ್ನು ಬೆಳೆಸಿರೋದ್ನಂತೆ. ಕಾಡಿನಲ್ಲಿ ಗೆಡ್ಡೆಗೆಣಸು ತಿಂದು ಬದುಕಬೇಕಾಗಿದ್ದಂತಹ ತಮಗೆ ಮಹದೇಶ್ವರನು ಹಾಲು ತುಪ್ಪಗಳನ್ನು ನೀಡಿದ್ದು ಅವರು ನೆನೆಸ್ಕೊತಾರಂತೆ, ಸ್ಮರಿಸ್ಕೊಳ್ತಾರಂತೆ. ಹಾಲು ತುಪ್ಪ ಬೆಣ್ಣೆಗಳಿಂದ ಪೊರೆದಂತಹ ಮಹದೇಶ್ವರನು ನಾವೆಂದಿಗೂ ಮರೆಯುವುದಿಲ್ಲ ಅಂತ ಹೇಳ್ಬಿಟ್ಟು ಸಾವಿಗೆ ಹೆದರದೆ ತಪ್ಕೊಂಡು ನೀರಿಗಿಳಿದ ಮಕ್ಕಳ ಮಮತೆಗೆ ಮಹದೇಶ್ವರರು ಒಲಿತಾರಂತೆ. ಅವರು ಆಡುವಂತಹ ಕೃತಜ್ಞತೆಯ ಮಾತುಗಳು ಅಂತಂದರೆ ಅವರಿಗೆ ಮಾಡಿದಂತಹ ಉಪಕಾರವನ್ನು ಸ್ಮರಿಸುವಂಥದ್ದು ಕೃತಜ್ಞತೆ ಅಂತ ಹೇಳ್ತೀವಿ. ಅಂತಹ ಕೃತಜ್ಞತೆಯ ಮಾತುಗಳನ್ನು ಕೇಳಿ ಅವ್ರ ಮೇಲೆ ಮಹದೇಶ್ವರರಲ್ಲಿ ಪ್ರೀತಿ ಉಕ್ಕೀತಂತೆ. ಮಹದೇಶ್ವರರು ಭಕ್ತಿಯನ್ನು ತೋರಿದ ತನ್ನ ಭಕ್ತಿವಂತ ಮಕ್ಕಳನ್ನು ತಮ್ಮ ಎಡಬಲದಲ್ಲಿ ತಬ್ಬಿಕೊಂಡ್ರಂತೆ. ತನ್ನ ಈ ಮಕ್ಕಳು ಶಿಶು ಮಕ್ಕಳಿಂದಾಗಿ ಮಹಾದೇವನಿಗೆ ಮಕ್ಕಳ ಮಹಾದೇವ ಎಂಬ ಹೆಸರಾಯ್ತಂತೆ. ಮಕ್ಕಳ ಪ್ರೀತಿ ಮತ್ತು ನಿಷ್ಠೆಗಳು ಪ್ರಕಟಗೊಂಡ ಮೇಲೆ ಮಹಾದೇವನು ಸನ್ನೆ ಮಾಡಿ ಮಾಯಾದ ಮಳೆಯನ್ನು ಮೇಲಿನ ಲೋಕಕ್ಕೆ ಹಿಂದಿರುಗಲು ಸೂಚಿಸಿದ್ರಂತೆ. ಅಂದಿನಿಂದಲೂ ಕೂಡ ಮಹದೇಶ್ವರನಿಗೆ ಕಾರಯ್ಯನನ್ನು ಕಂಡರೆ ಕರುಣೆ ಹೆಚ್ಚಾಯ್ತಂತೆ, ಬಿಲ್ಲಯ್ಯನನ್ನು ಕಂಡರೆ ಅತಿಯಾದ ಪ್ರೇಮ ಉಕ್ಕೀತಂತೆ. ಈ ಮಕ್ಕಳನ್ನು ಹೆಗಲ ಮೇಲೆ ಹೊತ್ಕೊಂಡು ಮಾದೇವರು ಗುಡಿಗೆ ಹಿಂತಿರುಗಿ ಬಂದ್ರಂತೆ. ಹೀಗೆ ಮಹದೇಶ್ವರನನ್ನು ತನ್ನನ್ನು ನಂಬಿದವರ ಮನದಲ್ಲಿ ಸದಾ ತುಂಬು ತುಳುಕುತ್ತಿರುವರೆಂದು ಜಾನಪದರು ಹಾಡಿರುವಂತಹದ್ದನ್ನು ಈ ಒಂದು ಪ್ರಸ್ತುತವಾದಂತಹ ಪದ್ಯದಲ್ಲಿ ನಾವು ನೋಡಬಹುದಾಗಿದೆ. ಇಷ್ಟು ಶಿಶು ಮಕ್ಕಳಿಗೊಲಿದವ ಮಾದೇವ ಪದ್ಯದ ಒಂದು ಸಾರಾಂಶವಾಗಿತ್ತು. ಧನ್ಯವಾದಗಳು.